Aira hotel ಮುಂದೆ ಟ್ಯಾಕ್ಸಿಯಿಂದ ಇಳಿದ್ಲು. ಅವಳಿನ್ನೂ ಕಂಪ್ನಿ ಬಗ್ಗೆನೇ ಯೋಚನೆ ಮಾಡ್ತಿದ್ಲು. ರಾವ್ ಫ್ಯಾಮಿಲಿಲಿ ಬೇಕಾದಷ್ಟು ಪ್ರಾಪರ್ಟಿಗಳಿದ್ವು. Steel factory, cloth factory, food raw material supply, ಒಂದೋ ಎರಡೋ ಅಲ್ಲ. ಅವ್ರ ಬಿಸ್ನೆಸ್ ದೇಶದ ಎಷ್ಟೋ ಕಡೆ ಹರಡ್ಕೊಂಡಿತ್ತು. ಆದ್ರೆ ಮೆಡಿಕಲ್ ವಿಷಯಕ್ ಬಂದ್ರೆ ಅವ್ರ ನಾಲೆಡ್ಜ್ ಅಷ್ಟಕ್ಕಷ್ಟೆ. ಅಂಥದ್ರಲ್ಲಿ ಫಿಸಿಯೋಸ್ ಫಾರ್ಮಾ ಅಂತ ಒಂದು ಚಿಕ್ಕ ಕಂಪ್ನಿ ತಗೊಳೋಕೆ ಇಷ್ಟೊಂದ್ ಸರ್ಕಸ್ ಮಾಡ್ತಿರೋದ್ರಲ್ಲಿ ಏನ್ ರಹಸ್ಯ ಇರಬಹುದು ಅಂತ ಅವಳಿಗೆ ಖಂಡಿತ ಅರ್ಥ ಆಗ್ತಿರ್ಲಿಲ್ಲ. ಅವಳು ಸಿಹಿ ಕೈನ ಹಿಡ್ಕೊಂಡು ಹೋಟೆಲ್ ಎಂಟ್ರೆನ್ಸ್ ಹತ್ರ ಬಂದ್ಲು. ಆಲ್ರೆಡಿ ಸ್ವಪ್ನ ಎಂಟ್ರೆನ್ಸಲ್ಲಿ ನಿಂತು ಆಯ್ರಾಗಾಗಿ ಕಾಯ್ತಾ ಇದ್ಲು. ಸ್ವಪ್ನನ ನೋಡಿದ್ರೂ ನೋಡಲ್ದ ಹಾಗೆ ಇಗ್ನೋರ್ ಮಾಡಿ aira ಅಲ್ಲಿಂದ ಹೊರಟ್ಲು. ಹೇಯ್ ನಿಂತ್ಕೋ, ನಾನಿಲ್ಲಿ ಕಾಯ್ತಿರೋದ್ ಕಾಣ್ತಿಲ್ವಾ? ನಿನ್ ಡಾಕ್ಯುಮೆಂಟ್ಸ್ಗೆ ಇವತ್ತೇ ಸೈನ್ ಮಾಡ್ಬೇಕು, ಅಮ್ಮ ಹೇಳಿದಾರೆ ನಿನ್ನ ಕರ್ಕೊಂಡ್ ಬಾ ಅಂತ, ಬೇಗ ಬಾ ಅಂತ ಸ್ವಪ್ನ ಹೇಳಿದ್ಲು. ನೋ, ನಾನ್ ಬರಲ್ಲ, ನೀನ್ ಹೋಗ್ಬಹುದು ಅಂತ ಕೂಲಾಗಿ aira ಹೇಳಿದ್ಲು. ಸ್ವಪ್ನ ಗಾಬ್ರಿಯಿಂದ, ವಾಟ್, ನೀನ್ ಬರ್ತಾ ಇಲ್ವಾ? ಇಷ್ಟ್ ಬೇಗ ನಿನ್ ಮನ್ಸು ಚೇಂಜ್ ಮಾಡಿದ್ಯಾ? ಓ, ನಿಂಗೆ ನಿನ್ ಮಗ ಬೇಡ ಅಂತಾಯ್ತು ಅಂತ ಹೇಳಿ ಮತ್ತೆ ಬ್ಲ್ಯಾಕ್ ಮೇಲ್ಗೆ ಮೊರೆ ಹೋದ್ಲು. aira ಅವಳ ಸುಂದರವಾದ ಕಣ್ಣನ್ನ ದೊಡ್ಡದಾಗಿ ಬಿಟ್ಟು ಹೇಳಿದ್ಲು, ನಿಮ್ಗೆ ಬೇಕಾಗಿರೋದು ಕಂಪ್ನಿ, ಅದಕ್ಕೋಸ್ಕರ ನನ್ ಮಗನ್ ಬಗ್ಗೆ ಸುಳ್ಳು ಹೇಳಿರ್ಬಹುದು. ನಾನ್ ಹೇಗ್ ನಿಮ್ಮನ್ ನಂಬ್ಲಿ? ಒಂದ್ ಕೆಲ್ಸ ಮಾಡಿ, ನನ್ ಮಗನ್ನ ಮೊದ್ಲು ಕರ್ಕೊಂಡ್ ಬನ್ನಿ, ನಾನವ್ನ ನೋಡಿದ್ಮೇಲೆ ಕಂಪ್ನಿ ಪೇಪರ್ಸ್ಗೆ ಸೈನ್ ಮಾಡ್ತೀನಿ. ಸ್ವಪ್ನ ಅವಳ ಮಾತ್ ಕೇಳಿ ಕಾಲನ್ನ ಜೋರಾಗಿ ನೆಲಕ್ಕೆ ಕುಕ್ಕಿದ್ಲು. ಡ್ಯಾಮಿಟ್, ನಿನ್ ಬಣ್ಣ ಬದ್ಲಾಯಿಸ್ಬಿಟ್ಯಲ್ಲೇ ಊಸ್ರವಳ್ಳಿ ಹಾಗೆ, ಛೀ ಅಂತ ಕೋಪದಿಂದ ಅವಳು ಕಿರ್ಚಿದ್ಲು. aira ಅವಳು ಹುಬ್ಬ ಹಾರಿಸಿ ಕೊಂಕ್ ನೋಟದಿಂದ ಹೇಳಿದ್ಲು, ಏನ್ ನನ್ನ ಫೂಲ್ ಅಂದ್ಕೊಂಡಿದೀಯಾ? ನೀವ್ ಹೇಳಿದ್ದೆಲ್ಲ ನಂಬ್ಕೊಂಡು ಸೈನ್ ಮಾಡೋಕೆ ಇನ್ನೂ ಒಂದ್ ಅವಕಾಶ ಕೊಡ್ತೀನಿ, ನನ್ ಮಗನ್ನ ಹುಡ್ಕಿ ನನ್ ಮುಂದೆ ಕರ್ಕೊಂಡ್ ಬನ್ನಿ, ನಿಮ್ಗೆ ಕಂಪ್ನಿ ಸಿಗುತ್ತೆ. ಹೀಗೆ ಹೋಗಿ ನಿನ್ ಅಪ್ಪ ಅಮ್ಮನಿಗೆ ಹೇಳು. ಸ್ವಪ್ನ ಮುಖ ಸಿಟ್ಟಿಂದ ಕೆಂಪಾಯ್ತು. ಅವಳು ಏನೋ ಹೇಳ್ಬೇಕು ಅಂತ ಬಾಯ್ ತೆಗೆದ್ಲು. ಆದ್ರೆ aira ಅವಳ ಕೈನ ಮುಂದೆ ಮಾಡಿ ಆಚೆ ಹೋಗು ಅನ್ನೋ ಹಾಗೆ ಸನ್ನೆ ಮಾಡಿದ್ಲು. ನಂತರ ಅವಳು ಸಿಹಿ ಕೈನ ಗಟ್ಟಿಯಾಗಿ ಹಿಡ್ಕೊಂಡು ಹೋಟೆಲ್ ಒಳಗಡೆ ಬಂದ್ಲು. ಅಷ್ಟ್ರಲ್ಲಿ ಯಾರೋ ಜೋರಾಗಿ ಅಳ್ತಿರೋ ಶಬ್ದ ಕೇಳಿಸ್ತು. ಜನ ಗುಂಪ್ ಕಟ್ಟಿದ್ರು. ಎದ್ದೇಳಿ, ಏನಾಯ್ತು ನಿಮ್ಗೆ? ಪ್ಲೀಸ್ ಯಾರಾದ್ರೂ ಹೆಲ್ಪ್ ಮಾಡಿ, ಆಂಬ್ಯುಲೆನ್ಸಿಗೆ ಕಾಲ್ ಮಾಡಿ, ನನ್ ಹಸ್ಬೆಂಡ್ ಉಸಿರಾಡೋಕೆ ಕಷ್ಟ ಪಡ್ತಿದಾರೆ ಅಂತ ಒಬ್ಳು ಲೇಡಿ ಅಳ್ತಾ ಅಳ್ತಾ ಹೇಳದ್ಲು. ಅದ್ನ ಕೇಳಿಸ್ಕೊಂಡ aira ಇಲ್ಲೇನೋ ಮೆಡಿಕಲ್ ಎಮರ್ಜೆನ್ಸಿ ಇದೆ ಅಂದ್ಕೊಂಡು, ಸಿಹಿ ನೀನ್ ಮೇಲ್ಗಡೆ ಹೋಗು, ಅದೇನಂತ ನಾನ್ ನೋಡ್ತೀನಿ ಅಂತ ರೋಹನ್ ಕೈ ಬಿಟ್ಲು. ಅವನಿಗೂ ಅದೇ ಬೇಕಿತ್ತು. ಅವನ್ ಓಡೋಗಿ ಲಿಫ್ಟ್ ಹತ್ರ ನಿಂತ. ಆಗ್ಲೇ ಡೋರ್ ತಳ್ಕೊಂಡು ಒಳಗಡೆ ಬಂದ secretary Abhi, sir, miss Aira ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕಲೆಕ್ಟ್ ಮಾಡಿದೀವಿ ಅಂತ ಅಂದ.
ಗುಡ್, ಐರಾನೇ ಡಾಕ್ಟರ್ ಸಂಯುಕ್ತ ಅನ್ನೋದಕ್ಕೆ ಯಾವ್ದಾದ್ರೂ ಪ್ರೂಫ್ ಸಿಕ್ಕಿದ್ಯಾ ಅಂತ ಸಿದ್ಧಾರ್ಥ್ ಕುತೂಹಲದಿಂದ ಕೇಳ್ದ. ಇಲ್ಲ ಸರ್, ಆದ್ರೆ ಒಂದು ಸಸ್ಪೆನ್ಸ್ ಏನಂದ್ರೆ ಮಿಸ್ ಐರಾ ಅಮೇರಿಕದಲ್ಲಿ 5 ವರ್ಷ ಇದ್ರೂ ಅಲ್ಲಿನ್ ಡೀಟೇಲ್ಸ್ ಒಂದೂ ಇಲ್ಲ. ಅಮೇರಿಕದಲ್ಲಿ ಅವ್ರ್ ಏನ್ ಮಾಡ್ತಿದ್ರು ಅಂತ ಯಾರ್ಗೂ ಗೊತ್ತಿಲ್ಲ. ಅವ್ರ ಬಗ್ಗೆ ಯಾವ ಎವಿಡೆನ್ಸ್ ಸಿಗ್ದಿರೋ ಹಾಗೆ ಏನೋ ಮಾಡಿದಾರೆ. ಅದೇ ನಂಗೆ ಸರ್ಪ್ರೈಸ್ ಆಗ್ತಿರೋದು. ಸಾಧ್ಯ ಆದ್ರೆ ಈ ರಹಸ್ಯನ ಬೇಗ್ನೆ ಪತ್ತೆ ಹಚ್ತೀವಿ ಅಂದ Abhi. Oh I see. By the way Abhi, ಈ ಐರಾನೇ ಡಾಕ್ಟರ್ ಸಂಯುಕ್ತ ಆಗಿದ್ರಿಂದ ಆ ಮಾಹಿತಿ ಎಲ್ಲ ನಾಶ ಆಗಿರ್ಬೇಕಲ್ವಾ ಅಂತ ಡೌಟಲ್ಲಿ ಕೇಳ್ದ ಸಿದ್ಧಾರ್ಥ್. ಸರ್, ನಂಗನ್ಸೋ ಪ್ರಕಾರ ಐರಾ ಶರ್ಮಾ ಡಾಕ್ಟರ್ ಸಂಯುಕ್ತ ಆಗೋಕೆ ಯಾವ ಚಾನ್ಸ್ ಕೂಡ ಇಲ್ಲ, because doctor Samyukta is a genius ಅಂತ ಅಭಿ ಅದ್ನ ಒಪ್ಕೊಳ್ದೆ ಹೇಳ್ದ. ಸಿದ್ಧಾರ್ಥ್ ಮುಖ ನಿರಾಶೆಯಿಂದ ಸಪ್ಗಾಯ್ತು. ಆಗ್ಲೇ ಅಭಿಯ ಬ್ಲೂಟೂತ್ ಹೆಡ್ಫೋನ್ನಲ್ಲಿ ಎಮರ್ಜೆನ್ಸಿ ಕಾಲ್ ಬಂತು. ಕಾಲಲ್ಲಿ ಮಾತಾಡಿದ್ಮೇಲೆ ಅಭಿ ಮುಖ ಗಂಟಿಕ್ಕಿ, ಸರ್, ಹೋಟೆಲ್ ಲಾಬಿಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ದ. ಗಾಬ್ರಿಲಿ ಸಿದ್ಧಾರ್ಥ್ ಎದ್ನಿಂತ. ಏನಾಯ್ತು ಅಭಿ, is anything serious ಅಂತ ಸಿದ್ಧಾರ್ಥ್ ಕೇಳ್ದ. ಅಭಿ ಗಾಬ್ರಿಲಿ ಉತ್ತರ ಕೊಟ್ಟ, ಹಾ ಸರ್, ಅದು ಹೋಟೆಲ್ ಲಾಬಿಲಿ ಯಾರೋ ಗೆಸ್ಟ್ ಇದ್ದಕ್ಕಿದ್ದ ಹಾಗೆ ಬಿದ್ದೋದ್ರಂತೆ. ಮೇ ಬಿ ಹಾರ್ಟ್ ಅಟ್ಯಾಕ್ ಇರಬಹುದು. ಅವ್ರ ಉಸಿರಾಟ ನಿಲ್ಸಿರೋ ಹಾಗಿದೆ ಅಂತ ಮ್ಯಾನೇಜರ್ ಹೇಳಿದ್ರು. ಅಲ್ಲೇ ಇರೋರ್ ಯಾರೋ ಅವ್ರಿಗೆ ಫಸ್ಟ್ ಏಡ್ ಮಾಡ್ತಿದಾರಂತೆ ಅಂದ. ರಿಗಾಲ್ ಹೋಟೆಲ್ಗೆ ಬರೋ ಗೆಸ್ಟ್ಗಳು ತುಂಬಾ ರಿಚ್ ಮತ್ತೆ ಸೊಸೈಟಿಲಿ ಒಳ್ಳೆ ರೆಪ್ಯುಟೇಷನ್ ಇಟ್ಕೊಂಡಿರೋವಂಥವ್ರು. ಹಾಗಾಗಿ ಸಿದ್ಧಾರ್ಥ್ ಯಾವ್ದನ್ನೂ ಈಸಿಯಾಗಿ ಬಿಡೋಕಾಗ್ತಿರ್ಲಿಲ್ಲ. ಒಂದು ವೇಳೆ ಹೋಟೆಲಲ್ಲಿ ಇಂಥ ಸಂದರ್ಭದಲ್ಲಿ ಅವ್ರಿಗೆ ಸಹಾಯ ಮಾಡ್ಲಿಲ್ಲ ಅಂದ್ರೆ ಮುಂದೆ ದೊಡ್ಡ ಇಶ್ಯೂ ಕ್ರಿಯೇಟ್ ಆಗಿ ಪ್ರಾಬ್ಲಮ್ ಆಗ್ತಿತ್ತು. ಅಭಿ, ಅದೇನಂತ ಬೇಗ ನೋಡೋಣ ನಡಿ, ನಮ್ಮಿಂದ ಏನ್ ಸಹಾಯ ಆಗುತ್ತೋ ಅದ್ನ ಮಾಡೋಣ, ಬಿ ಫಾಸ್ಟ್ ಅಂತ ಸಿದ್ಧಾರ್ಥ್ ಹೇಳ್ತಾ ಎದ್ನಿಂತ. ಇತ್ತ ಅಭಿ ಜೊತೆ ಲಿಫ್ಟ್ ಮುಂದೆ ಸಿದ್ಧಾರ್ಥ್ ನಿಂತಿದ್ದ. 7th floor reach ಆಗ್ತಿದ್ದಂಗೆ ಲಿಫ್ಟ್ ಡೋರ್ ಟಣ್ ಅಂತ ಓಪನ್ ಆಯ್ತು. ಅದ್ರಲ್ಲಿ ಎಂಟರ್ ಆಗ್ಬೇಕು ಅಂತ ತಲೆ ಎತ್ತಿ ನೋಡಿದ ಸಿದ್ಧಾರ್ಥ್ಗೆ ಶಾಕ್ ಆಯ್ತು. ಅವನೆದ್ರು ಫ್ರಾಕ್ ಹಾಕೊಂಡಿದ್ದ ರೋಹನ್ ನಿಂತಿದ್ದ. ಸಿದ್ಧಾರ್ಥ್ ಸೆಕ್ರೆಟರಿಗೂ ಇದು ಶಾಕಿಂಗ್ ವಿಷಯ ಆಗಿತ್ತು. ಕೂಡ್ಲೆ ಸಿದ್ಧಾರ್ಥ್ ಅಭಿ ಕಡೆ ತಿರ್ಗಿ, ಅಭಿ ನೀನ್ ಕೆಳಗ್ ಹೋಗಿರು, ನಂಗ್ ರೋಹನ್ ಜೊತೆ ಸ್ವಲ್ಪ ಮಾತಾಡೋದಿದೆ ಅಂತ ಹೇಳ್ತಾ ರೋಹನ್ ಹಾಕಿದ್ ಫ್ರಾಕ್ನ ನೋಡ್ದ. ಆಗ್ಲೇ ರೋಹನ್ಗೆ ತನ್ ಫ್ರಾಕ್ ಹಾಕಿದೀನಿ ಅನ್ನೋದ್ ನೆನ್ಪಾಯ್ತು. ಅವನು ಹೆದ್ರಿ ಸ್ಟ್ಯಾಚು ಹಾಗ್ ನಿಂತ. ಏನ್ ಮಾತಾಡ್ಬೇಕು ಅಂತ ತೋಚ್ದೆ ಸಿದ್ಧಾರ್ಥ್ ಕಕ್ಕಾಬಿಕ್ಕಿಯಾಗಿ ನೋಡಿ ರೋಹನ್ ಹೇಳ್ದ, ಸಾರಿ ಡ್ಯಾಡ್, ನಾನ್ ನಿಮ್ಗೆ ಹೇಳ್ದೆ ಆಚೆ ಬಂದೆ, ಕೆಳಗಡೆ ಹೋಗಿದ್ದೆ. ಸಿದ್ಧಾರ್ಥ್ ಏನೂ ಮಾತಾಡ್ದೆ ರೋಹನ್ನ ಎತ್ಕೊಂಡು ತನ್ ಫ್ಲಾಟ್ ಒಳಗಡೆ ಬಂದು ನಂತರ ಪ್ರೀತಮ್ ರೂಮ್ ಎಂಟರ್ ಆದ. ಈ ಟೈಮಲ್ಲಿ ರೋಹನ್ನ ಗದರ್ಸ್ಬಾರ್ದು ಅನ್ನೋದ್ನ ಸಿದ್ಧಾರ್ಥ್ಗೆ ಡಾಕ್ಟರ್ ಶ್ವೇತಾ ಹೇಳಿದ್ಲು. ಅದಕ್ಕೆ ಸಿದ್ಧಾರ್ಥ್ ತುಂಬಾ ಕಾಮ್ ವಾಯ್ಸಲ್ಲಿ ರೋಹನ್ನ ನೋಡ್ತಾ, ಪುಟ್ಟ, ನಿಜ ಹೇಳು, ಈ ಡ್ರೆಸ್ ಯಾರ್ ತಂದ್ಕೊಟ್ರು ಅಂತ ಕೇಳ್ದ.
ಸತ್ಯ ಏನು ಅಂದ್ರೆ ರೋಹನ್ ಆ ಡ್ರೆಸ್ಸಲ್ಲಿ ತುಂಬಾ ಮುದ್ದಾಗ್ ಕಾಣಿಸ್ತಿದ್ದ. ಅವನ್ ತಲೆ ಕೂದ್ಲು ಸ್ಮೂತ್ ಆಗಿ ಬಾಚಿದ್ದ. ಪಿಂಕ್ ಕಲರ್ ಫ್ಲವರ್ ಇದ್ದ ಹೇರ್ ಬ್ಯಾಂಡ್ ಕೂಡ ಹಾಕೊಂಡಿದ್ದ. ಅವ್ನ್ ಹುಡ್ಗಿ ಅಲ್ಲ ಅಂದ್ರೆ ಯಾರೂ ನಂಬೋಕೆ ಸಾಧ್ಯ ಇರ್ಲಿಲ್ಲ. ರೋಹನ್ಗೆ ಏನ್ ಆನ್ಸರ್ ಮಾಡ್ಬೇಕೋ ತಿಳಿಲಿಲ್ಲ. ಯಾವ ನೆಪ ಹೇಳೋಕ್ಕೂ ಈಗ ಅವನಿಗೆ ಸಾಧ್ಯ ಇರ್ಲಿಲ್ಲ. ಆದ್ರೆ ಪ್ರೀತಮ್ಗೆ ಗಂಟ್ಲೆಲ್ಲ ಒಣಗೋಕ್ ಶುರುವಾಯ್ತು. ಅದು ಅಣ್ಣ, ನಾನೇ ಆ ಡ್ರೆಸ್ನ ನಾನೇ ಕೊಟ್ಟಿದ್ದು ಅಂತ ತಡವರಿಸ್ತಾ ಹೇಳ್ದ. ಸಿದ್ಧಾರ್ಥ್ಗೆ ಈಗ ನಿಜಕ್ಕೂ ಕೋಪ ಬಂತು. ಅವನು ರೋಹನ್ನ ಕೆಳಗಿಳ್ಸಿ, what you mean, ಈ ಥರ ಬಟ್ಟೆನ ಅವನಿಗ್ಯಾಕ್ ಕೊಡಿಸ್ದೆ ಪ್ರೀತಮ್ ಅಂತ ಕೋಪದಿಂದ ನೋಡ್ದ. ಪ್ರೀತಮ್ ಹೆದರ್ತಾ, ಅಣ್ಣ ನನ್ ಮಾತ್ನ ಪೂರ್ತಿಯಾಗಿ ಕೇಳಿಸ್ಕೊ, ನಾನ್ ನಿಜವಾಗ್ಲೂ ಅವನಿಗೆ ಆ ಡ್ರೆಸ್ ಕೊಡ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಅದೇನಾಯ್ತು ಅಂದ್ರೆ. ಶಟಪ್ ಪ್ರೀತು, ಇನ್ನೊಂದ್ ಮಾತಾಡಿದ್ರು ನಾನ್ ಸುಮ್ನಿರಲ್ಲ ಅಂತ ಸಿಟ್ಟಿಂದ ಅವನ್ ಫಿಂಗರ್ ತೋರ್ಸಿ ವಾರ್ನ್ ಮಾಡ್ದ. ಪ್ರೀತಮ್ ಏನೂ ಮಾತಾಡ್ದೆ ಸೈಲೆಂಟಾಗಿ ಫೋನ್ ತಗೊಂಡು ಫ್ಲಾಟಿಂದ ಆಚೆ ಹೋದ. ಸಿದ್ಧಾರ್ಥ್ ರೋಹನ್ ಹತ್ರ ಬಂದು ಅವನನ್ನೇ ನೋಡ್ದ. ನೋಡೋಕೆ ಪ್ರಿನ್ಸೆಸ್ ಆಗಿದ್ದ ಅವನ್ ಮುಖ ಇನ್ನೂ ಬ್ರೈಟ್ ಆಗಿತ್ತು. ಸಿದ್ಧಾರ್ಥ್ಗೆ ಒಂದ್ ಕ್ಷಣಕ್ಕೆ ಏನೋ ಅನುಮಾನ ಕಾಡೋಕ್ ಶುರುವಾಯ್ತು. ಅವನು ರೋಹನ್ನನ್ನೇ ನೋಡ್ತಾ, ನೀನ್ ನಿಜ್ವಾಗ್ಲೂ ರೋಹನ್ನ ಅಂತ ಕೇಳ್ದ. ಎಸ್, I am Rohan ಅಂತ ಕ್ಯೂಟ್ ಆಗಿ ರೋಹನ್ ಹೇಳ್ದ. ಸಿದ್ಧಾರ್ಥ್ ಅವನ್ನ ಅನುಮಾನದಿಂದ ನೋಡ್ತಾ, ಓಕೆ ಫೈನ್, ಲಾಸ್ಟ್ ಬರ್ತ್ಡೇಗೆ ನಾನ್ ನಿನಗೆ ಏನ್ ತಂದ್ಕೊಟ್ಟಿದ್ದೆ ಅಂತ ಸಿದ್ಧಾರ್ಥ್ ಕ್ವೆಶ್ಚನ್ ಮಾಡ್ದ. 4 books, 1 cell phone, 3 dresses ಅಂತ ಆರಾಮಾಗಿ ಹೇಳ್ದ ರೋಹನ್. ರೋಹನ್ಗೆ ಎಲ್ಲ ನೆನ್ಪಿತ್ತು. ಸಿದ್ಧಾರ್ಥ್ ಮತ್ತೆ ಕೇಳ್ದ, ಸರಿ ಹಾಗಿದ್ರೆ ನನ್ ಅಜ್ಜಿ ನಿನ್ಗೆ ರೀಸೆಂಟಾಗಿ ಬರ್ತಡೆಗೆ ಕೊಟ್ಟ ಹಣ ಎಷ್ಟು? ಪಪ್ಪ, ಮುತ್ತಜ್ಜಿ 3 ಕ್ರೋರ್ ಚೆಕ್ ಕೊಟ್ರು ಅಲ್ವಾ ಅಂತ ಹೇಳಿದ್ ರೋಹನ್ ತನ್ ಬೆಡ್ರೂಮ್ ಕಡೆ ನಡ್ದ. ಸಿದ್ಧಾರ್ಥ್ ಹಿಂದೆ ತಿರುಗಿ ಪ್ರೀತಮ್ನ ನೋಡ್ದ. ಆಗ ಪ್ರೀತಮ್ ಅಂದ, ಅಣ್ಣ ನನ್ ಮಾತ್ ಕೇಳು, ನಾನು ಇವತ್ತು ರೋಹನ್ಗೆ ಒಂದಿಷ್ಟು ಡ್ರೆಸ್ಸಸ್ ಗಿಫ್ಟಾಗ್ ತಂದಿದ್ದೆ. ಅದ್ರಲ್ಲಿ ಈ ಫ್ರಾಕ್ ಕೂಡ ಸೇರ್ಕೊಂಡಿತ್ತು. ಅವನು ಏನೋ ತಮಾಷೆಗೆ ಅದನ್ನ ಹಾಕೊಂಡಿದ್ದಾನೆ ಅಂದ. ಇದ್ನ ಕೇಳಿ ಏನ್ ಹೇಳ್ಬೇಕು ತಿಳಿದೆ ಸಿದ್ಧಾರ್ಥ್ ಯೋಚ್ನೆಲ್ ಮುಳುಗ್ದ. ರಿಗಾಲ್ ಹೋಟೆಲ್ ಲಾಬಿ 10 ನಿಮಿಷಗಳ ಹಿಂದೆ aira ಆಟೋಯಿಂದ ಕೆಳಗಿಳ್ದಾಗ ಅಲ್ಲಿ ಪೇಷಂಟ್ನ ನೋಡಿ ಅವಳಿಗೆ ಗಾಬರಿ ಆಯ್ತು. ಕೆಳಗ್ ಬಿದ್ದಿದ್ ವ್ಯಕ್ತಿಗೆ ಸುಮಾರು 55 ವರ್ಷ ವಯಸ್ಸಾಗಿರ್ಬೋದು. ಅವ್ರ ಹೆಂಡ್ತಿ ಒಂದೇ ಸಮನೆ ಅಳ್ತಿದ್ಲು. ಬಿದ್ದಿರೋ ವ್ಯಕ್ತಿಯಲ್ಲಿ ಯಾವ್ದೇ ಚಲನೆ ಇರ್ಲಿಲ್ಲ. ಐರಾಗೆ ಆ ವ್ಯಕ್ತಿನ ಚೆಕ್ ಮಾಡ್ಬೇಕು ಅಂತ ಅನಿಸ್ತು. ಅವಳು ಮುಂದೆ ಹೋಗುವಷ್ಟ್ರಲ್ಲೇ ಅವಳನ್ನ ತಳ್ತಾ ಬಂದ ಸ್ವಪ್ನ, ಪ್ಲೀಸ್ ಸ್ವಲ್ಪ ಜಾಗ ಬಿಡಿ, I am a medical student, ನಾನ್ ಇವ್ರಿಗೆ ಏನಾಗಿದೆ ಅಂತ ನೋಡ್ತೀನಿ Let me take a look ಅಂತ ಹೇಳ್ಕೊಂಡು ಸ್ವಪ್ನ ಜಾಗ ಮಾಡ್ಕೊಂಡು ಬಿದ್ದಿರೋ ವ್ಯಕ್ತಿ ಹತ್ರ ಬಂದ್ಲು. ಅವಳು ತನ್ ಪಕ್ಕ ಕೂತಿರೋ ಆಯ್ರನ್ನ ನೋಡಿ ಕಿರಿಕಿರಿ ಮಾಡ್ಕೊಂಡು, ಸೈಡಿಗ್ ಸರಿ, ನಿನಗೇನ್ ತಿಳಿಯುತ್ತೆ ಅಂದ್ಲು. 5 ಸ್ಟಾರ್ ಹೋಟೆಲ್ ರಿಗಾಲ್ಗೆ ಬರೋರೆಲ್ಲ ಸಾಮಾನ್ಯರಲ್ಲ, ಇವ್ರು ಕೂಡ ರಿಚ್ ಅಂಡ್ ರೆಪ್ಯೂಟೆಡ್ ಆಗಿರ್ತಾರೆ ಅಂತ ಸ್ವಪ್ನ ಗೆಸ್ ಮಾಡಿದ್ಲು. ಒಂದ್ ವೇಳೆ ಅವಳ ವ್ಯಕ್ತಿನ ಉಳ್ಸಿದ್ರೆ ಖಂಡಿತ ಸ್ವಪ್ನಾಗೆ ಒಂದು ಬಿಗ್ ರಿವಾರ್ಡ್ ಸಿಗ್ತಾ ಇತ್ತು. ಅವಳ ಫ್ಯೂಚರ್ ಬ್ರೈಟ್ ಆಗುವಂತ ಇಂಥ ಒಂದ್ ಚಾನ್ಸ್ ಬಿಡೋಕೆ ಅವಳು ರೆಡಿ ಇರ್ಲಿಲ್ಲ. ಬಿದ್ದಿರೋ ವ್ಯಕ್ತಿ ನಾಡಿ ಬಡಿತಾ ನೋಡಿ ಸ್ವಪ್ನ, ಹೆದರ್ಕೋಬೇಡಿ, ಏನೂ ಆಗೋದಿಲ್ಲ, ನಾನ್ CPR ಮಾಡ್ತೀನಿ ಅಂತ ಅಳ್ತಿದ್ದ ಆ ವ್ಯಕ್ತಿ ಹೆಂಡ್ತಿಗೆ ಹೇಳಿದ್ಲು. ಅವಳು ಓಡ್ ಹೋಗಿ ಒಂದಿಷ್ಟು ಟಿಶ್ಯೂ ಪೇಪರ್ ತಗೊಂಡು ಆ ವ್ಯಕ್ತಿ ಬಾಯಲ್ಲಿಟ್ಟು ಅವನ್ ಎದೆನ ಜೋರಾಗಿ ಪ್ರೆಸ್ ಮಾಡೋಕ್ ಶುರು ಮಾಡಿದ್ಲು. ಅವಳು ಎಷ್ಟೇ ಪ್ರಯತ್ನ ಮಾಡಿದ್ರೂ ಪ್ರಯೋಜನ ಆಗ್ಲಿಲ್ಲ. 2 ನಿಮಿಷದ್ವರೆಗೂ ಸ್ವಪ್ನ ಸತತ ಪ್ರಯತ್ನ ಮಾಡಿದ್ಲು. ಆದ್ರೆ ಬಿದ್ದಿರೋ ವ್ಯಕ್ತಿಗೆ ಉಸಿರು ಬರ್ಲಿಲ್ಲ. ಐರಾಗೆ ಈಗ ಬೇರೆ ದಾರಿ ಇರ್ಲಿಲ್ಲ. ಅವಳು ಸ್ವಪ್ನ ಪಕ್ಕ ಬಂದು, ಸ್ವಲ್ಪ ಸೈಡ್ ಬಾ, let me take a look ಅಂದ್ಲು. ಸ್ವಪ್ನನ್ನ ಸ್ವಲ್ಪ ಸೈಡ್ಗೆ ತಳ್ಳಿ aira ಆ ವ್ಯಕ್ತಿನ ಚೆಕ್ ಮಾಡೋಕ್ ಶುರು ಮಾಡಿದ್ಲು. ಸ್ವಪ್ನ ಕೋಪ ಬಂದು, are you mad Aira? ನೀನು ಅರ್ಧಕ್ಕೆ ಕೋರ್ಸ್ ಬಿಟ್ಟವಳು, ನಿನಗೇನ್ ತಿಳಿಯುತ್ತೆ, ನಾನ್ ಚೆಕ್ ಮಾಡ್ತೀನಿ, ಸೈಡಿಗ್ ಬಾ ಅಂತ ಕೂಗಿದ್ಲು. aira ಬಿದ್ದಿರೋ ವ್ಯಕ್ತಿ ಹಾರ್ಟ್ನ ಪ್ರೆಸ್ ಮಾಡಿದ್ಲು. ಒಂದೇ ನೋಟದಲ್ಲಿ ಅದ್ರಿಂದೇನೂ ಉಪಯೋಗ ಇಲ್ಲ ಅಂತ ತಿಳ್ಕೊಂಡ್ಲು. aira ಅಲ್ಲೇ ನಿಂತಿದ್ದ ಆ ವ್ಯಕ್ತಿ ಕಡೆ ತಿರುಗಿ, ಮೇಡಮ್, ಇವ್ರ ಎದೆಲಿ ಫ್ಲೂಯಿಡ್ ಅಕ್ಯುಮುಲೇಷನ್ ಆಗಿದೆ, ಅಂದ್ರೆ ದ್ರವ ಸೇರ್ಕೊಂಡಿದೆ. CPR ಮಾಡಿದ್ರೆ ಏನೂ ಯೂಸ್ ಇಲ್ಲ, ಅರ್ಜೆಂಟಾಗಿ ಆಪರೇಷನ್ ಆಗ್ಬೇಕು. ಆಂಬ್ಯುಲೆನ್ಸ್ ಬಂದು ಹಾಸ್ಪಿಟಲ್ ತಲುಪೋವರೆಗೂ ಅವ್ರ ಜೀವ ಹೋಗೋ ಚಾನ್ಸ್ ಇದೆ ಅಂತ aira ಹೇಳಿದ್ಲು. ನಿಂಗ್ ನಿಜವಾಗ್ಲೂ ತಲೆ ಕೆಟ್ಟಿದೆ aira, ಸ್ಟಾಪ್ this nonsense ಅಂತ ಸ್ವಪ್ನ ಅವಳನ್ನ ಎಳಿಯೋಕ್ ನೋಡಿದ್ಲು. ಪ್ಲೀಸ್ ಸ್ವಪ್ನ, ಅರ್ಥ ಮಾಡ್ಕೋ, he is in danger, immediately chest ಅಲ್ಲಿರೋ ಫ್ಲೂಯಿಡ್ನ ಡ್ರೈನ್ ಮಾಡ್ಬೇಕು ಅಂತ ಹೇಳಿ ಕೂಡ್ಲೆ ನೇರವಾಗಿ ರಿಸೆಪ್ಷನಿಸ್ಟ್ ಹತ್ರ ಓಡ್ ಹೋಗಿ ಫಸ್ಟ್ ಏಡ್ ಕಿಟ್ ಕೊಡಿ ಅಂತ ಕೇಳಿ ತಗೊಂಡ್ಲು. ಅವಳು ಹೋದಷ್ಟೇ ವೇಗವಾಗಿ ವಾಪಸ್ ಬಂದ್ಲು. ಬೇಗ ಬೇಗ ಹ್ಯಾಂಡ್ ಗ್ಲೌಸಸ್ ಹಾಕೊಂಡ್ಲು. ಆಲ್ಕೋಹಾಲ್ನಿಂದ ಫಸ್ಟ್ ಏಡ್ ಕಿಟ್ಟಲ್ಲಿದ್ದ ಸೀಸರ್ ಚಾಕುನ ಕ್ಲೀನ್ ಮಾಡಿದ್ಲು. ಎಲ್ರೂ ಆಶ್ಚರ್ಯದಿಂದ ನೋಡ್ತಿದ್ರು. Aira patient shirt button open ಮಾಡಿದ್ಲು. ನಂತರ ಎದೆ ಪಕ್ಕದ ಒಂದ್ ಜಾಗದ ಕಡೆ ಬೆರಳು ಒತ್ತಿ ಹಿಡಿದ್ಲು. ಪಾಯಿಂಟ್ ಔಟ್ ಮಾಡಿದ ಜಾಗದಲ್ಲಿ ಶಾರ್ಪ್ ಆದ ಚಿಕ್ಕ ನೈಫ್ನ ತೂರ್ಸೋಕ್ ಮುಂದಾದ್ಲು. ಇದ್ನ ನೋಡಿ ಸ್ವಪ್ನ, ಅಯ್ಯೋ ಇವಳು ಸಾಯ್ಸೇ ಬಿಡ್ತಾಳೆ, ಪೊಲೀಸ್ನ ಕರೀರಿ, ಬೇಗ ಯಾರಾದ್ರೂ ಫೋನ್ ಮಾಡಿ, ಶೀಸ್ ರಿಯಲಿ ಮ್ಯಾಡ್ ಅಂತ ಕಿರಿಚ್ಕೊಂಡ್ಲು. ಜನ ಎಲ್ಲ ಆತಂಕದಲ್ಲಿ ಆಯ್ರಾನ ನೋಡ್ತಿದ್ರು. aira ಸ್ವಪ್ನ ಕಡೆ ನೋಡ್ತಾ, ನೀನಂಥ ಮೆಡಿಕಲ್ ಸ್ಟೂಡೆಂಟ್ ಸ್ವಪ್ನ, ಎದೆ ಹತ್ರ ಇರೋ ಎರಡ್ನೇ ಇಂಟರ್ಕೋಸ್ಟಲ್ ಸ್ಪೇಸ್ನ ಮಧ್ಯ ಕ್ಲಾವಿಕ್ಯುಲರ್ ಲೈನಲ್ಲಿ ನೈಫ್ ತೋರ್ಸಿದ್ರೆ ಫ್ಲೂಯಿಡ್ ಆಚೆ ಬರುತ್ತೆ ಅಂತ ತಿಳ್ದಿಲ್ವಾ ಅಂತ ಹೇಳ್ತಾ ಪಾಯಿಂಟ್ ಔಟ್ ಮಾಡಿದ ಜಾಗದಲ್ಲಿ ನೈಫ್ನ ಚುಚ್ಚಿದ್ಲು. ಅಷ್ಟೊಂದ್ ರಕ್ತನ ನೋಡಿ ಜನ ಕಂಗಾಲಾದ್ರು. ಅವರೆಲ್ಲ ನಿಂತಲ್ಲೇ ಒಂದೊಂದೇ ಹೆಜ್ಜೆ ಹಿಂದಕ್ ಸರಿದ್ರು. ಅವರೆಲ್ಲ ಭಯದಿಂದ ಸುಮ್ನೆ ನಿಂತ್ಕೊಂಡಿದ್ರು. ಜನ ಎಲ್ಲ ಆತಂಕದಲ್ಲಿ ಆಯ್ರಾನ ನೋಡ್ತಿದ್ರು. ಏನ್ ಮಾಡ್ದೆ ನೀನು ಅಂತ ಕೋಪದಿಂದ ಆ ಪೇಷಂಟ್ ಹೆಂಡ್ತಿ ಕೇಳಿದ್ರು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.